ಹಾಯ್ ಎವ್ರಿವನ್, ನಮಸ್ಕಾರ. ಇವತ್ತು DevSecOps ಅಂದರೆ ಏನು ಅಂತ ನೋಡೋಣ. DevOps ಅಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ. It is a combination of development and operation team. DevSecOps ಅಂದರೆ ಏನು? ಇದರಲ್ಲಿ SEC stands for security. So DevOps, security and operation is called DevSecOps. DevSecOps ಬಗ್ಗೆ ಇನ್ನೂ ಹೇಳೋಕ್ಕೂ ಮುಂಚೆ ಎರಡು ವಿಡಿಯೋ ನೋಡಬೇಕಾಗುತ್ತೆ. One, what is DevOps and its road map. ಇನ್ನೊಂದು CI/CD. ಈ ಎರಡು ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಪ್ಲೀಸ್ ಆ ಎರಡು ವಿಡಿಯೋ ನೋಡಿ, ಸೊ that ನಿಮಗೆ DevSecOps ಬಗ್ಗೆ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ.
ವಿಡಿಯೋ ಮುಂದುವರ್ಸೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ microdegree YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
DevOps ಅಲ್ಲಿ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಒಂದಿದೆ. ಅದ್ಯಾವುದು ಅಂತಂದರೆ CI/CD pipeline. ಇದು ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಲೈಫ್ ಸೈಕಲ್ ಅಂತಲೂ ಹೇಳ್ಬೋದು. ಬಟ್ ಇದನ್ನು ಆಟೋಮೇಟೆಡ್ ಟೂಲ್ಸ್ ಯೂಸ್ ಮಾಡಿ ಈ ಪೈಪ್ಲೈನ್ನ ಒಂದು ಸ್ಟ್ರೀಮ್ಲೈನ್ ಮಾಡಿದ್ದಾರೆ. ಸೊ ಈ ಪೈಪ್ಲೈನಲ್ಲಿ ಸೆಕ್ಯೂರಿಟಿನ ಇಂಪ್ಲಿಮೆಂಟ್ ಮಾಡಬೇಕು. ಯಾಕೆ ಅಂದರೆ ಒಂದು ಅಪ್ಲಿಕೇಶನ್ ಒಂದು ಕ್ಲೈಂಟಿಗೆ ಡೆಲಿವರ್ ಮಾಡ್ತಿದ್ದೀವಿ ಅಥವಾ ಯಾವುದೋ ಒಂದಷ್ಟು ಜನ ಯೂಸರ್ಸ್ ಯೂಸ್ ಮಾಡ್ತಿದ್ದಾರೆ ಅಂತಂದರೆ it should be very secure. ಇವಾಗ ಫಾರ್ ಎಕ್ಸಾಂಪಲ್, ನೀವು ಝೊಮ್ಯಾಟೊ ಅಲ್ಲಿ ಒಂದು ಫುಡ್ ಆರ್ಡರ್ ಮಾಡ್ತೀರಾ, ಅದಕ್ಕೆ ಪೇಮೆಂಟ್ಗೆ you use your bank details ಅಲ್ವಾ? ಇವಾಗ UPI ಆಗಿರ್ಬೋದು, ಕಾರ್ಡ್ ಆಗಿರ್ಬೋದು, ಇದೆಲ್ಲ ತುಂಬ ಸೆಕ್ಯೂರ್ ಆಗಿರಬೇಕು. Because ಇಲ್ಲೇನಾದರೂ ಥ್ರೆಟ್ಸ್ ಬಂತು ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಒಂದು ವಲ್ನರಬಿಲಿಟಿ ಇದೆ ಅಂತ ಅರ್ಥ. ಸೊ ಇದಕ್ಕೆ we have to make our application very secure. ನಾವು ಯಾವುದೇ ಅಪ್ಲಿಕೇಶನ್ನ ಪ್ರೊಡಕ್ಷನ್ಗೆ ಮೂವ್ ಮಾಡೋದಕ್ಕೂ ಮುಂಚೆ ಅದು ಸೆಕ್ಯೂರ್ಡ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೆಕ್ಯೂರ್ಡ್ ಆಗಂದ್ರೆ ಏನು? ಏನು ಥ್ರೆಟ್ಸ್ ಇಲ್ಲದೆ, ಏನು ವೈರಸ್ ಅಟ್ಯಾಕ್ಸ್ ಅಥವಾ ಏನು ವಲ್ನರಬಿಲಿಟೀಸ್ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಿ ಆಮೇಲೆ ಪ್ರೊಡಕ್ಷನ್ಗೆ ಮೂವ್ ಮಾಡಬೇಕು. ಅಂದರೆ application should be very very secured. ಅದನ್ನು ಮಾಡೋದಕ್ಕೆ it is a very tedious process. Security ಟೀಮ್ಗೆ ತುಂಬ ಟೈಮ್ ಆ್ಯಂಡ್ ಎಫರ್ಟ್ಸ್ ಆಗುತ್ತೆ. ಇವಾಗ ಡಿಪ್ಲಾಯ್ಮೆಂಟ್ನ ಆಟೋಮೇಟ್ ಮಾಡಾಗಿದೆ, ಬಟ್ ನೆಕ್ಸ್ಟ್ ಪ್ರಾಸೆಸ್ ಏನಿದೆ, ಸೆಕ್ಯೂರಿಟಿ ಪ್ರಾಸೆಸ್ ಏನಿದೆ, ಅದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಆಮೇಲೆ ಅದು ಒಂದು ಪ್ರೊಡಕ್ಷನ್ ಬ್ರಾಂಚಿಗೆ ಹೋಗೋದಕ್ಕೆ ತುಂಬ ಡಿಲೇ ಆಗ್ತಾ ಇದೆ. ಸೊ ಏನಕ್ಕೆ ಈ ಪ್ರಾಬ್ಲಮ್ ಬರ್ತಿದೆ ಅಂತ ನೋಡೋಣ. ಏನಕ್ಕೆ ಟೈಮ್ ಕನ್ಸ್ಯೂಮಿಂಗ್ ಅಂತಂದರೆ, ಮುಂಚೆ ಎಲ್ಲ ಒಂದು ದೊಡ್ಡ ಅಪ್ಲಿಕೇಶನ್ ಇರ್ತಾ ಇತ್ತು. ಅದ್ರ ಬದಲು ಇವಾಗ ಏನು ಮಾಡ್ತಿದ್ದಾರೆ ಅಂತಂದರೆ, ಆ ಅಪ್ಲಿಕೇಶನ್ನ ಮಲ್ಟಿಪಲ್ ಡಿವಿಷನ್ಸ್ ಮಾಡಿ ಮೈಕ್ರೋ ಸರ್ವಿಸಸ್ ಅಂತ ಮಾಡ್ತಿದ್ದಾರೆ. ಸೊ ಮಲ್ಟಿಪಲ್ ಡಿವಿಷನ್ಸ್ ಆಗ್ತಿದ್ದಂಗೆ ಮಲ್ಟಿಪಲ್ ಅಟ್ಯಾಕ್ಸ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತಿದೆ. ಸೊ ಮುಂಚೆ ಒಂದೇ ಅಪ್ಲಿಕೇಶನ್ ಇರ್ತಿತ್ತು, ಆ ಒಂದೇ ಅಪ್ಲಿಕೇಶನ್ಗೆ ಥ್ರೆಟ್ಸ್ ಬರ್ತಾ ಇತ್ತು. ಇವಾಗ ಅದೇ ಅಪ್ಲಿಕೇಶನ್ ಮಲ್ಟಿಪಲ್ ಡಿವಿಷನ್ಸ್ ಆಗಿರೋದ್ರಿಂದ ಮಲ್ಟಿಪಲ್ ಡಿವಿಷನ್ಸ್ಗೆ ಥ್ರೆಟ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಇವಾಗ ಕ್ಲೌಡ್ ಪ್ಲಾಟ್ಫಾರ್ಮ್ಸ್ಗೆ ಮೂವ್ ಮಾಡ್ತಿದ್ದಾರೆ, ಆ್ಯಂಡ್ then ಕಂಟೈನರೈಸ್ ಆಗ್ತಿದೆ, ಮತ್ತು ಕ್ಲಸ್ಟರ್ಸ್ ಇರುತ್ತೆ. ಇದೆಲ್ಲದನ್ನು ಮಲ್ಟಿಪಲ್ ಇನ್ಫ್ರಾಸ್ಟ್ರಕ್ಚರ್ ಇದೆ ಅಲ್ವಾ? ಇವಾಗ ಕ್ಲೌಡ್ ಅಂದರೆ we think about AWS, containers ಅಂದರೆ ಡಾಕರ್ ಬಗ್ಗೆ ಯೋಚನೆ ಮಾಡ್ತೀವಿ, ಕ್ಲಸ್ಟರ್ಸ್ ಅಂದರೆ ಕುಬರ್ನೆಟಿಸ್ ಬಗ್ಗೆ ಯೋಚನೆ ಮಾಡ್ತೀವಿ. ಸೊ ಮಲ್ಟಿಪಲ್ ಇನ್ಫ್ರಾಸ್ಟ್ರಕ್ಚರ್, ಸೆಕ್ಯೂರಿಟಿ ಟೀಮ್ಗೆ ಮಲ್ಟಿಪಲ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆನೂ ನಾಲೆಜ್ ಇರಬೇಕು. ಆವಾಗಷ್ಟೇ ಆ ಅಪ್ಲಿಕೇಶನ್ನ ಸೆಕ್ಯೂರ್ ಮಾಡೋದಕ್ಕೆ ಸಾಧ್ಯ. ಆಟೋಮೇಟೆಡ್ ಡೆವಾಪ್ಸ್ ಪ್ರಾಸೆಸ್ ಮತ್ತು ಮ್ಯಾನ್ಯುಯಲ್ ಸೆಕ್ಯೂರಿಟಿ ಟೆಸ್ಟ್ಸ್. ಈ ಮ್ಯಾನ್ಯುಯಲ್ ಸೆಕ್ಯೂರಿಟಿ ಟೆಸ್ಟಲ್ಲಿ ತುಂಬ ಟೈಮ್ ತೊಗೊಳ್ತಾ ಇದೆ, ಯಾಕಂದರೆ ಒನ್ ಬೈ ಒನ್ ಎಲ್ಲ ಚೆಕ್ ಮಾಡಬೇಕಾಗಿದೆ, ಆಟೋಮೇಟ್ ಆಗಿಲ್ಲ ಯಾವುದು ಪ್ರೋಸೆಸ್ಸನ್ನು.
ಸೊ ಈ ಇಶ್ಯೂನ ರಿಸಾಲ್ವ್ ಮಾಡೋದಕ್ಕೆ there is one solution. ಅದೇನು ಅಂತಂದರೆ DevSecOps. ಸೊ ಈ ಡೆವಲಪ್ಮೆಂಟ್, ಸೆಕ್ಯೂರಿಟಿ ಆ್ಯಂಡ್ ಆಪರೇಷನ್ಸ್ನ ಹೇಗೆ ಇಂಪ್ಲಿಮೆಂಟ್ ಮಾಡೋದು ಅಂತ ನೋಡೋಣ. ಈ CI/CD stream line ಇದೆಯಲ್ಲ, ಈ CI/CD ಮುಗಿದ ಮೇಲೆ ಸೆಕ್ಯೂರಿಟಿ ಬರ್ತಾಯಿತ್ತು. ಸೊ ಇದ್ರ ಬದಲು ಏನು ಮಾಡ್ಬೋದು ಅಂತಂದರೆ CI/CD ಪೈಪ್ಲೈನಲ್ಲಿ ಆಫ್ಟರ್ ಈಚ್ ಸ್ಟೆಪ್ ಸೆಕ್ಯೂರಿಟಿನ ಇನ್ಸ್ಟಾಲ್ ಮಾಡ್ಬೋದು. ಸೊ ಆಫ್ಟರ್ ಡೆವಲಪ್ಮೆಂಟ್ ಸೆಕ್ಯೂರಿಟಿ ಬರುತ್ತೆ, ಆಮೇಲೆ ನೆಕ್ಸ್ಟ್ ಪ್ರಾಸೆಸ್ಗೆ ಹೋಗೋಕ್ಕೂ ಮುಂಚೆ ಇವಾಗ ಸ್ಕ್ಯಾನ್ ಆ್ಯಂಡ್ ಟೆಸ್ಟ್ ಮಾಡಬೇಕಾದ್ರೆ ಸೆಕ್ಯೂರಿಟಿ ಬರುತ್ತೆ, ಆ್ಯಂಡ್ then build ಮಾಡಬೇಕಾದ್ರೆ ಇನ್ನೊಂದ್ಸಲ ಸೆಕ್ಯೂರಿಟಿ ಬರುತ್ತೆ. ಈ ಥರ ಮಾಡೋದ್ರಿಂದ there won't be any more time to see security tests. ಇವಾಗ ಪ್ರೊಡಕ್ಷನ್ಗೆ ಹೋಗೋಕ್ಕೂ ಮುಂಚೆ ಈ ಎಲ್ಲ ಸ್ಟೆಪ್ಸು ಕ್ರಾಸ್ ಆಗಿ ಬಂದಿರುತ್ತೆ. ಸೊ ಸೆಕ್ಯೂರಿಟಿಗೆ ಅಂತ ಸಪ್ರೇಟಾಗಿ ಟೈಮ್ ಕೊಡಬೇಕಾಗಿಲ್ಲ. So how to achieve this? Security team ಅವ್ರು ಏನು ಮಾಡಬೇಕು ಅಂತಂದರೆ ಡೆವಲಪ್ಮೆಂಟ್ ಮತ್ತು ಆಪರೇಷನ್ ಟೀಮ್ ಅವ್ರನ್ನ ಟ್ರೈನ್ ಮಾಡಬೇಕು. ಸೆಕ್ಯೂರಿಟಿ ಚೆಕ್ಸ್ ಏನೇನಿದೆ, ಪಾಲಿಸೀಸ್ ಏನೇನಿದೆ ಅಂತ ಅರ್ಥ ಮಾಡಿಸ್ಬೇಕು. ಆಮೇಲೆ ಆಟೋಮೇಟೆಡ್ ಟೂಲ್ಸ್ನ ಪ್ರೊವೈಡ್ ಮಾಡಬೇಕು to identify threats and vulnerabilities. ಈ ಥರ ಮಾಡೋದ್ರಿಂದ ಫಸ್ಟ್ ಸ್ಟೆಪ್ಪಿಂದನೂ application will be very very secured. ಡೆವ್ಸೆಕಾಪ್ಸ್ಗೆ ಅದರದೇ ಆದ ಟೂಲ್ಸ್ದು ಕ್ಯಾಟಗರೀಸ್ ಇದೆ. ಅದ್ಯಾವ್ದ್ಯಾವುದು ಅಂತಂದರೆ firstly it is code analysis, next one compliance and change management, ಅದ್ರ ನೆಕ್ಸ್ಟ್ ಯಾವುದು ಅಂದರೆ threat and vulnerabilities investigation. So tools ಯಾವ್ದ್ಯಾವುದು ಅಂತಂದರೆ firstly it is threat modeler, second one Contrast Security.
ಇನ್ನೊಂದು ಎಲಾಸ್ಟ್ ಅಲರ್ಟ್.
ಇದನ್ನ ಬಿಟ್ಟು ಇನ್ನೂ ಬೇರೆ ಎಷ್ಟೊಂದು ಟೂಲ್ಸ್ ಇದೆ, ಅದು ನಿಮಗೆ ಗೊತ್ತಿದೆ ಅಂದರೆ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. So this was about DevSecOps and few of its tools. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ, ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ keep learning, keep exploring. Bye.